ಕೇಳಿದ್ದೆ, ಆದ್ರೆ ಇವತ್ತು ಕಣ್ಣಾರ ನೋಡಾಕತ್ತೀನಿ. ಫುಲ್ ಖುಷಿ ಒಳಗದ ಸುಂತ ಈಗ. ಯಾಕೆ ಹಾಂ ಹಿಡ್ಕೊಳಕ ಎತ್ಕೋತೇನಿ ಸದ್ದ.
ಅಳಸಾಕತ್ತ ನೋಡು, ಅಳಾಕತ್ತಿದ್ಲ ರಮಸ್.
Hi guys, welcome back to Mr and Mrs Sai YouTube channel. ಈಗ ಊಟ ಕಳಿಸ್ಕೊಡ್ಬೇಕು, ಯಾಕಂದ್ರೆ ದೀಪಾರ್ ಮಮ್ಮಿ ಒಬ್ಬರೇ ಇರೋದ್ರಿಂದ ಅಲ್ಲಿ ಅವ್ರು ಮಾಡಿಲ್ಲ. ಅವ್ರ ಪಾಪ ಅವ್ರ ಜೊತೆ ದೀಪನ ಜೊತೆ ಅಲ್ಲೇ ಅದಾರ. ಅದಕ್ಕೆ ನಾನು ಈಗ ನಮ್ಮವ್ವ ಬುತ್ತಿ ಕಟ್ಟಾಗುತ್ತಾಳೆ, ಬಿಸಿ ರೊಟ್ಟಿ ಏನೇನೋ ಮಾಡಿ. ಸೊ ಈಗ ತೊಗೊಂಡೋಗಿ ಕೊಡಬೇಕು. ಬನ್ನಿ ನೋಡಿ ಏನೇನು ಮಾಡ್ತಾರೆ ಅಡುಗೆ. ಹುಡುಗಿ ನೋಡ್ರಿ, ಇದು ಚಸ್ಮಾ ತೋರಿಸಲಿ. ಆ ಬಾವು, ಸೂಪರ್ ಸೂಪರ್, ನೈಸ್ ಗರ್ಲ್. ನಮ್ಮ ಮನೆ ಹಿಂಗಾಗ್ಬಿಟ್ಟೈತಿ. ನಮ್ಮವ್ವ ಸುಂಟ ಇಬ್ಬರು ಸೇರಿ ರೊಟ್ಟಿ ಮಾಡತ್ತಾರ, ಪಲ್ಯ ಮಾಡತ್ತಾರ. ಒಂದ್ಸಲ ರೊಟ್ಟಿ ವಜ್ಜೆ ನಡ್ದಾವು. ತಂಗಿ ತಂಗಿ ಸಂಬಂಧ ಎಷ್ಟು ಕಷ್ಟಪಡತ್ತಾಳ ನೋಡ್ರಿ. ತಂಗಿ ಹಡ್ದ ಅಂತೇಳಿ ಬೆವರು ಸುರಿಸಿ ರೊಟ್ಟಿ ಮಾಡಿ ಕಳ್ಸಾವತ್ತಾಳ. ನಮ್ಮವ್ವ ಫುಲ್ ಉಸ್ತುವಾರಿ ವಹಿಸ್ಕೊಂಡ್ಬಿಟ್ಟಾಳ.
ಬುತ್ತಿ ರೆಡಿ ಆಗೈತಿ ಹೋಗಾಕ. ಹೋಗಿ ಕೊಟ್ಟು ಬರ್ತಾನೆ ಈಗ ಬುತ್ತಿ. ಹಾಕಾಕ್ ಬರಲ್ತೇನ? ಸರಿ, ಹಾಕ್ತೀನಿ. ಸರಿ, ಅವು ಡಬ್ಬಿ ಇಲ್ರಿ, ಡಬ್ಬಿ ಹಿಂದ ಮುಂದೆ ಆಗಿರ್ತಾವ, ಸೀದಾ ಆಗ್ಬೇಕು.
ನಾವು ಇಬ್ರು ಅದೇವು.
ಡಬ್ಬಿ ಹೆಸರು ನೋಡ್ರಿ. ಕೇಳಿದ್ದೆ, ಆದ್ರೆ ಇವತ್ತು ಕಣ್ಣಾರ ನೋಡಾಕತ್ತೀನಿ. ಬ್ಯಾರೆ ಬ್ಯಾಂಕ್ ಅಕೌಂಟ್ ಇಲ್ಲ ಏನ್ ನಿಂದು? ಹಾಂ.
ಜೀರಿಗೆ ಸಾಸಿವೆದಾಗ ಮೊದಲು ರೊಕ್ಕ ಹಾಕ್ಬೇಕು.
ಹಾಂ. ಅಂದ್ರೆ?
ಅಂದ್ರ ಲಕ್ಷಣ ಹೆಣ್ಮಕ್ಳದು.
ಓ ಹೋ ಹೋ, ಆಯ್ತು ನೋಡ್ರಿ ಇದಕ್ಕೆ.
ಅಂದ್ರ ಯಾಕಂದ್ರ ಹೊರಗೆಲ್ಲಾರ ಇಟ್ರ ಈ ಗಂಡ್ಮಕ್ಳು ಏನ್ ಮಾಡ್ತಾರ, ತಗೊಂಡ್ ಹೋಗ್ಬಿಡ್ತಾರ. ಇದ್ರಾಗ ಇಟ್ಟೆ ಅಂದ್ರೆ ನಾವೇ ಅಲ್ಲಿ ನೋಡೋರು.
ಹಾಂ ಹಾಂ ಅದು ಬೇಕಾದಂಗೆ ಕಾಣುತ್ತೆ.
ಮತ್ತೆ ಯಾರು ನೋಡಂಗಿಲ್ಲ.
ಆಯ್ತು ಹೇಳಿ ಎತ್ತಿನ ಅವನು ಬರೋಬ್ಬರಿ ನೋಡಿ. ಬುತ್ತಿ ಎಲ್ಲ ಕಟ್ಟಿಟ್ಟಾರ. ಬರಾಗುತ್ತಿಲ್ಲ ಪ್ರೇಮ್ ಕುಮಾರ. ಇನ್ನು ಬೈಕ್ ಇಲ್ಲ ಇಲ್ಲಿ ಒಂದು ಯಾವುದು ಒಯ್ಯ ಕಲಿತಾನ. ಸೊ ಅದಕ್ಕೆ ಇನ್ನೂ ಹಾಸ್ಪಿಟ್ಲ್ ಒಳಗದಂತ ಅಲ್ಲಿಂದ ಬರಬೇಕು. ಬಂದ ಮೇಲೆ ಒಯ್ನಿ ಬುತ್ತಿ. ಮಧ್ಯಾಹ್ನ ಆತು, ಊಟ ಮಾಡಿಸ್ಬೇಕೀಗ. ನಿಂದೇನಮ್ಮ ಪ್ರಾಬ್ಲಮ್ಮು? ಏನಾದ್ರು ಪ್ರಾಬ್ಲಮ್ಮಾ?
ನೀರು ತೊಂಬರ.
ನೀರು ತೊಗೊಂಬರ್ತೀನಿ. ಈ ನೀರು ಕುಡಿಯಾಕ ಹೋಗ್ಬೇಡ ಜಲ್ದಿ, ಮತ್ತೆ ನೆಗಡಿ ಆಗುತ್ತಾ. ತರ್ತೀನಂತ. ಓಕೆ, ಇದು ಸ್ವಲ್ಪ ರೆಸ್ಟ್ ಮಾಡಿ. ರಾತ್ರಿ ಜರ್ನಿ ಮಾಡಿ ಪಾಪ ಇಷ್ಟೊತ್ತನ ಕೆಲಸ ಮಾಡಿದ್ಲು. ನಮ್ಮವ್ವಂತರೂ ಪಾಪ ಎಲ್ಲರ ಸಂಬಂಧ ಮಾಡಿ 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 ಸಾಕಾಗ್ಬಿಟ್ಟು.
ಏನ್ ಮಾಡ್ತೀರಿ?
ನಮ್ಮವ್ವನ ಪಡ್ಯಾಕ ನಾವು ಭಾಳ ಪುಣ್ಯ ಮಾಡೀವಿ. ನಮ್ಮವ್ವ ಭಾಳ ಶಾಣ್ಯಾಕಿ.
ಹೆಂಗ್ ಹಿಡ್ಕೊಂಡು?
ತೊಗೊಂಡು.
ಬರ್ಲಿಲ್ಲ ನೋಡ ಇನ್ನ ಆ ಹುಡುಗ ಪಪ್ಪ್ಯ ಪೇಮ್ಯ.
ಬರಲಿಲ್ಲ.
ಹಾಂ.
ಅವ್ನು ಕೊಡು ಒಂದು ಎರಡು ಗಜ.
ಬಿಸಿ ಬಿಸಿ ರೊಟ್ಟಿ ಅದಾವು, ಊಟ ಮಾಡಾಳಕಿ ಅಂತಂದ್ರು.
ಬರ್ತಾಂತ ಬಂದ ನೋಡು ಬೇ. ಶೇಟ ಶೇಟ ಬಂದ ಬಂದ ಬಂದ. ಓ, ಮರಿ ಹುಲಿ ಎಲ್ಲೈತಪ್ಪ? ಮರಿ ಹುಲಿ ಅಲ್ಲೇ ಬಿಟ್ಟು ಬಂದ.
ಮರಿ ಹುಲಿ ಕರ್ಕೊಂಡು ಅಡ್ಡಾಡಲ್ಲ ಇನ್ನೂ ಸ್ವಲ್ಪ ದಿನ.
ಹೇಯ್ ಮ್ಯಾಗಿ, ಬರು ಬಾ. ಅಲ್ಲೇನು ಮಾಡೋದು? ಎಲ್ಲ ಬೂಟೆಲ್ಲ ಕಚ್ಚಿ ಇದು ಮಾಡ್ತೇನೆ, ಬರು ಬಾ. ನಮ್ಮನಿ ಮಂದಿಗೆಲ್ಲ. ಓಕೆ ಸಾರು. ರೈಟ್, ಹಾಂ, ಓಕೆ. ಹಾಂ, ಸರ್ಕಾರಿ ತಾಲೂಕಾ ಆಸ್ಪತ್ರೆ ನೋಡ್ರಿ ಯಾವ ಲೆಕ್ಕಕ್ಕೈತಿ. ಓಕೆ, ಹೊಂಟೀವಿ ಈಗ. ದೀಪಾರಣ್ಣ ಇಲ್ಲೇ ಅದಾನ ಕಾಯ್ಕೋತ ಪಾಪ. ಹಾಂ, ಈಗ ಇಲ್ಲೇನದು? ಗೈಸ್, ಸಬ್ಸ್ಕ್ರೈಬರ್ ಬಂದಾರ, ಪಾಪನೇ ತೊಗೊಂಡಾರ. ಪಾಪ ಅವ್ರು ಅಲ್ಲಿಂದ ಇಲ್ಲಿ ಮಾತಾಡ್ಸಕ್ಕಂತ ಬಂದಾರ ಅವರು ಪರ್ಸ್ನಲ್ ಆಗಿ. ಸೊ ನೋಡ್ರಿ, thanks for your love, guys.
ಕಿಸ್ಬಾಯಿ ಸರಿ. ನಿನ್ ಬೆನ್ನಿಂದ ಹಿಡ್ಕೊಲೆ. ಅಯ್ಯಯ್ಯ, ಹೋಯ್ತು ಹೋಯ್ತು. ಎಲ್ಲೋಯ್ತು? ಅಲ್ಲಿ ಗಿಡದ ಮೇಲೆ.
ಮಜಾಕ್ ಹೋಗಿದ್ದೆ, ಅದು ಎಲ್ಲಿ ಹತ್ತೈತನ ಬಂದು. ಈಗ ಮುಂಜಾನೆಯಿಂದ ಸುಂತ ಮನೇನ ಕೆಲಸ ಮಾಡಿ ಮಾಡಿ ಈಗ ಫ್ರೀ ಆಗ್ಯಾಳ. ಈಗ ಹೊಂಟೀವಿ ಹಾಸ್ಪಿಟ್ಲಿಗೆ ಮತ್ತೆ ಸುಂತನ್ ಇದು ಸಾರಿ ದೀಪ ನೋಡಕ್ಕೆ. ಡಿಸ್ಚಾರ್ಜ್ ಆಗುತ್ತಾನ ಹೋಗೋದು ನೋಡೋದು ತಾಸಿಗೊಮ್ಮೆ. ಪ್ರೇಮು ಅಂತೂ ಒಂದೊಂದು ತಾಸಿಗೊಮ್ಮೆ, ತಾಸಿಗೆ ಅರ್ಧ ತಾಸಿಗೊಮ್ಮೆ ಹೊಂಟಾನ. ನಾನು ತಾಸಿಗೆ 2 ತಾಸಿಗೊಮ್ಮೆ ಹೊಂಟೀವಿ. ಬರಿ ಗಾಯ್ಸ್, ಹೋಗುಮು. ಸುಂತನ್ ಕರ್ಕೊಂಡು ಹೋಗ್ತೀನಿ ಈಗ. ಮುಂಜಾನೆ ನೋಡಿದ್ದು ಮುಖ ನೆನಪಿಲ್ಲ ಅಂತ ಈಗ ಹೆಂಗಿತ್ತು ಅಂತೇಳಿ ಇನ್ನೊಂದ್ಸಲ ನೋಡ್ತಾ ಅಂತ. ಏಯ್ ಏಯ್ ಏಯ್, ಓಕೆ, ಅಲ್ಲಿ ನಮ್ಮ ಜೋಡಿ ಮಾತಾಡ, ನಮ್ಮ ಟೈಮ್ ಪಾಸ್ ಆಗುತ್ತಿಲ್ಲ. ಏ ಬಿಡು, ಏ ಬಾಯಿಲೆ. ಮತ್ತೆ ಬಂದೀವಿ ಸುಲ್ತಾನ್ ಕರ್ಕೊಂಡು. ಈ ಸಲ ಸುಲ್ತಾ ಬಂದಾಳ, ಸೆಕೆಂಡ್ ಟೈಮ್ ಬರೋದು. ಮುಂಜಾನೆ ಬಂದಿದ್ದು, ಈಗ ಬಂದಿದ್ದು. ಇವ ನೋಡಿವ ಪ್ರೇಮನ್ ಶಿಷ್ಯ ಇವ. ಪ್ರೇಮನ್ ಬಿಟ್ಟು ಎಲ್ಲಿ ಹೋಗಲ್ಲ ಅವ. ರಾಮ, ಇವ ಹನುಮಂತ. ಇಲ್ಲಂದ್ರಲ್ಲ ನಾ ಎಲ್ಲ ಕೂತಾನೆ. ಇಲ್ಲಿ ನೋಡ್ರಿ ಇಲ್ಲಿ ಅಪ್ಪ ಕೂತಿರುವಂಥ ಸ್ಟೈಲು. ಬಾ.
ಬಾ ಬಾ ಬಾ.
ಫುಲ್ ಖುಷಿ ಒಳಗದ ಸುಲ್ತಾ ಈಗ. ಯಾಕೆ? ಹಾಂ, ಹಿಡ್ಕೊಳಕ್ಕೆ ಎತ್ಕೋತೇನಿ ಸದ್ದ.
ಮತ್ತು ನಾಳೆ ಹೆಂಗೆ ಮಾಡ್ತಾರೆ ಒಬ್ರು ಗಂಡ ಹೆಂಡ್ತಿ?
ಹೇಳ್ರಿ ಕೊರಿ.
ಇಬ್ರು ಗಂಡ ಹೆಂಡ್ತಿ ನಾಳೆ ಹೆಂಗೆ ಮಾಡೋರು?
ಹೆಂಗೆ ಮಾಡೋರು?
ಹೊತ್ಕೋಬೇಕು, ಆಡಿಸ್ಬೇಕು, ಮಾತಾಡಿಸ್ಬೇಕು. ನಾಳೆ ನಿನಗೂ ಮತ್ತು ಅವಾಗ ಕಲಿಯಾಕ ಬರ್ತೈತಿ. ಈಗ ಕಲಿ, ಮಗ ಹುಟ್ಟ್ಯಾನ.
ಅಳಸಾಕತ್ತ ನೋಡು, ಅಳಾಕತ್ತಿದ್ಲ ನಮ್ಮದು. ಪಾಪನ ಹೆಂಗೆ ಆಡಿಸ್ತಾರ ನೋಡು. ಚಂದ ಅನ್ಸ್ತೀಯ, ಕಲ್ಕೊ ನೀನು ಈಗ. ಹ್ಞೂ, ಸಾಕ್ತಂಬ.
ರಾತ್ರಿ ಅಡ್ಗೆ ನಡೆದೈತಿ. ನಮ್ಮವ್ವ ಸ್ಮಿತಾ ಮಾಡತ್ತಾರ ಎಗ್ ವೈಟ್ ಆಮ್ಲೆಟು. ನಮ್ಮವ್ವ ಡಯಟ್ ಒಳಗೆ. ಮತ್ತು ಇದು ತತ್ತಿ ಕುಸ್ತಾಡ್ತಾರೆ. ಈಗ ಸಂಜೆಗೆ ಪಟ್ಟು ಪಟ್ಟು ಬರೋಕಲ್ಲ ರಾತ್ರಿ ಊಟಕ್ಕೆ. ಮತ್ತು ಇಲ್ಲೊಂದಿಟ್ಟು ತತ್ತಿ ಅದಾವು. ಆಮೇಲೆ ಇಷ್ಟು ಚಪಾತಿ ಮಾಡ್ಯಾರ. ಮತ್ತೇನು ಮಾಡ್ರಿ ಬೇ?
ಹೀರಿಕಾಯಿ ಪಲ್ಯ.
ಇಟ್ಟೋತರ ಎಗ್ ವೈಟ್ಲೆ ಮಾಡಿದ್ದಿ, ಮ್ಯಾಲೆ ಹೊಳ್ಳಿ ಎಲ್ಲೋ ಹಾಕ್ಬಿಟ್ಟಲ್ಲ. ಅಬ್ಬಾ, ಈ ಥರ ಆಮ್ಲೆಟ್ ಏನೀಗ? Half half fry.
ಅದು ಒಂದು ಹೊಡೆದಿತ್ತ ತತ್ತಿ.
ಹಾಂ.
ಅದಕ್ಕಂತ ಮಾಡ.
ಹೌದಾ? ಪಲ್ಯ ಏನು?
ಪಲ್ಯ ಹೀರಿಕಾಯಿ ಪಲ್ಯ ಮಾಡೀನಿ, ಅನ್ನ ಮಾಡೀನಿ.
ಹಾಂ, ಹೀರಿಕಾಯಿ ಪಲ್ಯ, ಅನ್ನ, ತತ್ತಿ, ಚಪಾತಿ. ಜಡ್ರಿ ಜಡ್ರಿ ಜಡ್ರಿ. ಹಾಂ, ಮೊದ್ಲು ಬಿಸಿ ಬಿಸಿ ರೊಟ್ಟಿ ಹಾಕ್ರಿ.
ತಾರ ತತ್ತಿ ತಾದ ಈ ಕಡೆ ಬೀಸ್ತಾರ.
ವಾ ವಾ, ವಾ, ನಮ್ಮ ಅಪ್ಪ ನೋಡ್ರಿ ಪ್ರೀತಿ. ಆ ಬಾ, ಬೆಲ್ಲ, ಚಪಾತಿ. ಈಗ ಇದ್ರಾಗ ಯಾಕೆ ಟಿಪ್ಪನ್ ಹಾಕ್ಬೇಕಿಲ್ಲ? ಇದ್ರ ಭಾಳ ಆಕ್ಕವಲ್ಲ. ಈಗ ಪಲ್ಯ.
ಹೀರಿಕಾಯಿ ಪಲ್ಯ ಇದ್ರ ಹಾಕ್ರಿ.
ಫುಲ್ ಹಾಕು, ಸಾಕಾಗ್ತವೆ.
ಬರೋಬರ್.
ಇದು ಫ್ರೈ ಮಾಡಿದ್ ಕೊಡಬಾರ್ದು, ಕುಚ್ಚಿದ ಕೊಡ್ಬೇಕೇನ?
ಫ್ರೈ ಮಾಡಿದ್ರೆ ಕೊಡ್ಬೇಕು. ಏ ಸೇಮು.
ಇದೇ ಟಾನಿಕ್ ಅನ್ನ, ಆ ರೇಷನ್ ಅನ್ನ ಇದೇ ಟಾನಿಕ್. ನಾವು ತಿಂತೀವಲ್ಲ ಸೋನಾ ಮಸೂರಿ, ಬಾಸ್ಮತಿ ಎಲ್ಲ ವೇಸ್ಟ್ ಹೋದಿಲ್ಲ ಅದು. ಇದೇ ಮೇನ್ ಇಂಪಾರ್ಟೆಂಟ್. ನಮ್ಮ ಅಪ್ಪ ಯೂಟ್ಯೂಬ್ ನೋಡಂತ ಅಲ್ಲಿ ನೋಡ್ರಿ, ಸೆಲ್ಫಿ ಸ್ಟ್ಯಾಂಡ್ ಇಟ್ಟು.
ಟೆಕ್ನಾಲಜಿಯಾ ಲೈಫ್ ಸ್ಟೈಲ್. ತತ್ತಿ ಇದ್ರ ಮ್ಯಾಲೆ ಇದು ಒರೆಸ್ಬೇಕು ಕೆಳಗಡೆ. ಬಿಸಿ ನೀರು, ಬಿಸಿ ನೀರು ಥರ್ಮಸ್ ಇರಬೇಕಾಗಿತ್ತು, ಅದು ಇಲ್ಲ. ಓಕೆ, ಊಟ ಕೊಡೋಕೆ ಹೊಂಟಾನೀಗ, ಒಬ್ಬನೇ ಹೊಂಟಾನ. ಕೊಟ್ಟು ಹೋಗೋಣ, ವಾಪಸ್ ಬರ್ತೈತಿ. ಊಟ ಮಾಡ್ಬೇಕು ನಾವು. ಅಡುಗೆ ಮೇಲೆ ವಾಕ್ ಮಾಡಾಕತ್ತೀವಿ. ಊಟ ಆಗೈತಿ ಈಗ. ನಾ ಫೋನ್ ನೋಡ್ಕೋತ ಕೂತಾಳ, ಗಾಳಿ ಕುಡ್ಕೋತ ಆಮೇಲೆ ಊಟ ಮಾಡ್ತಾಳಂತ. ಹೆಂಗೆ ಸುಂತ ವೆದರ್? ಹಾಂ.
ಮಸ್ತ್ ಐತಂದೆ.
ಮಸ್ತ್ ಐತಲ್ಲ?
ಆದ್ರೆ ನೀರು ಚಳಿಯಾಗಿ ನೆಗಡಿ ಕೆಮ್ಮು ಜಾಸ್ತಿ.
ಜಾಸ್ತಿ. ಎಸ್, ಏನೇ ಹೇಳ್ರಿ, ಅಲ್ಲಿ ಬೆಂಗಳೂರಾಗ ಇದ್ದಿದ್ದಕ್ಕಿಂತ ಈಗ ಸ್ವಲ್ಪ ಒಂದು ಎರಡೇ ದಿನ ಇಲ್ಲಿ ಊಟ ಉಂಡಿದ್ದಕ್ಕೆ ಒಂದು ಸ್ವಲ್ಪ ಹೊಟ್ಟೆ ಹಿತ ಅನ್ಸಾಕತೈತಿ, ಚಲೋ ಅನ್ಸಾಕತೈತಿ, ಏನೋ ಗೊತ್ತಿಲ್ಲ. ಚಂದ ಐತೆ ಗೈಸ್. ಇವಾಗ ಸ್ವಲ್ಪ ನಮ್ದು ಹೆಲ್ತ್ ಇಶ್ಯೂ ಏನೇನು ಅದಾವು ಸ್ವಲ್ಪ ರಿಕವರಿ ಮಾಡ್ಕೊಂಡು ಮಾಡ್ಕೊಂಡು ಬಿಡು ಇಲ್ಲಿ ಇರುತ್ತಾನ. ಅಬ್ಬಬ್ಬ, ಊಟ ಮಜ್ಜಿಗೆ ಎಲ್ಲದಾವ? ಮಜ್ಜಿಗೆ ತಂದು ಇಲ್ಲಿ ಸಲಗ ಕೋಲ್ಡ್ ಅಲ್ಲಿ ಅಂತ.
ಆಮೇಲೆ ಕುಡಿತೀನ ಊಟ.
ಆಮೇಲೆ ಕುಡಿತ್ಯಾ? ಊಟಕ್ಕೇನೇನು ಸ್ವಂತ ಮಾಡೋದು ಅಂತೂ ಆಲ್ರೆಡಿ ಮಾಡೀನಿ, ಇಬ್ಬರು ಸೇರೆ ಮಾಡ್ಬೇಕಿತ್ತು.
ಬಾ, ಊಟ ಮಾಡೋಣ ಬಾ.
ಆಯ್ತಾ ಊಟ?
ಆಯ್ತು, ತಗೋ ಮಜ್ಜಿಗೆ.
ಮಜ್ಜಿಗೆ ಕೊಡ, ಇವ್ರು ಕೊಡ್ಬೇಕಿಲ್ಲ ಪ್ರೇಮಗ? ಏನು ಪ್ರೇಮ ಏನು ಏನು ಮಾಡತ್ತಾರ?
ಎಲ್ಲ ನಮ್ಮ ಪ್ರೇಮ ಒಳಗೆ ಹೋಗಿಲ್ಲ.
ಒಳಗೇನೇನು?
ಅವಳು ಹೋಗ್ಯಾನ, ನೀ ಇದ್ದಾಗ ಹೋಗ್ಯಾನವ.
ಹೌದಾ? ತಮ್ಮ.
ಕುಡಿತೀಯಾ?
ಹ್ಞೂ, ನನಗೊಂದು ಮಜ್ಜಿಗೆ, ನೀನು ಮಜ್ಜಿಗೆ. ಗೈಸ್, ಹೀಟ್ ಆಗ್ಬಿಟ್ಟೈತಿ, ಅದಕ್ಕಂತೇಳಿ ಹೀಟ್ ಕಂಟ್ರೋಲ್ ಮಾಡಕ್ಕಂತ ಕುಡಿಯೋಣ.
ಒಂದು ಕಡೆ ನೋಡಿದ್ರ ಕುಡಿಬೇಕು. ಹೀಟ್ ಆಗಿದ್ದು ನೋಡಿದ್ರ ಕುಡಿಬೇಕು. ಕೆಮ್ಮು ಬಂದಿದ್ದು ನೋಡಿದ್ರೆ ಕುಡಿಬಾರ್ದು. ಈಗ ತಂದಿ ಎಲ್ಲ ಕುಡಿತೀನಿ. ಓಕೆ, ಇಷ್ಟಿತ್ತು ನೋಡ್ರಿ ಇವತ್ತ ಏನೇನು ಮಾಡೇವಂತೆಲ್ಲ ತೋರ್ಸೀವಿ. ಈಗ ಇಲ್ಲಿ ಇರುತ್ತನ ಡೈಲಿ ಲಾಗ್ ಮಾಡ್ತೀವಿ ಅಲ್ಲ?
ಗೈಸ್, ಡೈಲಿ ಅಪ್ಡೇಟ್ಸ್ ಕೊಡ್ತಾ ಇರ್ತೀವಿ, ಏನೇನೈತಿ ಏನೇನಿಲ್ಲ ಅಂತ. ಇವತ್ತಿನ ವಿಡಿಯೋ ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಹಂಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ.
ನಾ ಮಾತ್ರ ಇದ್ರಾಗ ಬರಂಗಿಲ್ಲ ನೋಡ್ರಿ ಅಂತ ಹೇಳ್ಬಿಡ್ತೀನಿ ಅವ್ರಿಗೆ.
ಎದ್ರಾಗ?
ನಿಮ್ಮ ಲಾಗ್ನಾಗ ಬರಂಗಿಲ್ಲ, ನಿಂದು ಪಪ್ಪ್ಯಾನ್ ಲಾಗ್ನಾಗ ಬರಂಗಿಲ್ಲ ನಾನು.
ಲಾಗ್ನ ಬರಂಗಿಲ್ಲ?
ಬರುದಿಲ್ಲ ಈಗ.
ಯಾಕ?
ನೀವು ಬರೇ ನನಗೆ ಬೈತೀರಿ.
ಏ ಇಲ್ವೇ, ನಿನ್ಗೆ ಯಾರು ಬೈದಾರ?
ನೀವು ಬರೇ ರಮಿಸ್ತೀರಾ.
ಹಾಂ.
ಪೇಮ್ಯಾ ಬಿ ರಮಿಸೋದು, ನೀನು ರಮಿಸೋದು.
ಹಾಂ, ಇಲ್ಲ.
ನಾ ಮಾಡಂಗಿಲ್ಲ ಇನ್ಮ್ಯಾಗ.
ಇಲ್ವೇ ಇಲ್ವ, ನೀ ಮಾಡ್ಬೇಕು ಬೇ. ನೀ ಮಾಡ್ಲಿಕ್ಕಂದ್ರೆ ಹೆಂಗೆ?
ಮಾಡಂಗಿಲ್ಲಪ್ಪ ನಾ.
ನಾನು ರಮಿಸ್ ಮಾಡಿಸ್ತೀರ. ಓಕೆ ಗಾಯ್ಸ್, ಇಷ್ಟಿತ್ತು ಇವತ್ತಿನ ಬ್ಲಾಗು. ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಹಂಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ.
ಬಾಯ್.
ಸಿಗೋಣ ನೆಕ್ಸ್ಟ್ ವಿಡಿಯೋದೊಳಗೆ. ಅಲ್ಲಿವರೆಗೆ ಬಾಯ್.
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 ಎಲ್ಲ ಮಕ್ಕಳು ಆರಾಮಿರ್ರಿ, ಚಂದಿರ್ರಿ.